ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಿ. ನೀರು ಸಾರು ಬಿಸಿ ಇಟ್ಕೊಂಡಾರಿ. ಯಾಕ್ರಿ?
ಹೊಟ್ಟೆ
ಹೊಟ್ಟೆ ಆರಿಪ ಚಹಾ ಮಾಡ್ಯಾಳ, ಚಹಾ ಕುಡಿಬೇಕು. ನಾನು ದರ್ಗಾಕದು ಹೋಗಿ ಬಂದೆ ರೀ. ಚಹಾ ಕುಡಿಯನ್ರಿ ಒಂದು ಸ್ವಲ್ಪ. ನಮ್ಮ ಮನೆಯವರು ಒಂದು ಬಟ್ಲ ಹಾಲು ನಿನ್ನೆ ಸಂಜೆ ಸಾಯಂಕಾಲ ತೊಗೊಂಬಂದು ಪ್ಯಾಕೆಟ್ ಹಾಲು ಖಾಲಿ ಮಾಡಿ ಹೋದ್ರಿ ಬೆಕ್ಕಿಗೆ ಹಾಕಿ. ಈಕಿ ಚಾ ಚಾ ಹಾಕಾಕತ್ತಾಳ್ರಿ ಮತ್ತು ಮಗಳು ರೂಢಿ ಮಾಡ್ಸು, ಅದಕ್ಕೆ ಚಾ ಕುಡಿಯೋದು ನೋಡ್ರಿ. ಕುಡಿಯಕತ್ತ.
ಇದು ಬಂತು ನೋಡಿ, ಏನು ಹಾಕ್ಯಾರ ನನ್ನ ಮಕ್ಕಳು, ನಾನು ಸ್ವಲ್ಪ ಕುಯ್ತೇನೆ.
ಇಂಥವು ಬೆಕ್ಕಿನ ಕೊಡಾಕ ಮನಸ್ಸಾಗೋಲ್ತ್ರಿಪ್ಪ ನಮಗೆ. ಇಲ್ಲೇ ಕೊಟ್ಟಾಳಿಕಿ ಪಾಪ, ನಮ್ಮದು ಧ್ವನಿ ಕೇಳೈತಿ, ಬೆಕ್ಕಿನ ಧ್ವನಿ ಕೇಳೈತಿ, ಒದ್ರಾಕ ಹತ್ಬಿಡ್ತಂತದು. ಇಲ್ಲೇ ಓದಿದ್ರಿ ಒಬ್ರು, ಅದನ್ನ ವಾಪಸ್ ಕೊಟ್ರು. ಭಾಳ ಒದ್ರಾಕ ದೂರ ಹೋದ್ರ ನಮ್ಗೆ ಕಿವಿನ ಕೇಳಲ್ಲ, ಕಣ್ಣ ಕಾಣಂಗಿಲ್ಲ ರೀ. ನಮ್ಗೆ ಅದು ನೋಡಿ ನೋಡಿ ಆಗಂಗಿಲ್ರಿಪ್ಪ, ಜೀವ ಎಂತ ಇದ್ದಂಗೆ ಆಕತ್ಬಿಡ್ತು. ಅದಕ್ಕೆ ಹೇಳಿದಕ್ಕೆ ಈಗ ದೂರ ಇದ್ದಲ್ಲೇ ಕೊಟ್ಬಿಡವ ಅಂತಂದು.
ಈ ಕೇಳಾರ ಹೆಂಗ್ ಬಿಡಾಕತ್ತೈತಿ.
ಅಂದ್ರೆ ಅದು ಇದಾಗಂಗಿಲ್ಲ ಮಾವು, ಇಲ್ಲೇ ನಮ್ಮ ದನಿ ಕೇಳಿರ್ತಾವಲ್ಲ ಅವು, ದನಿ ಕೇಳಿದ್ರಾಗ ಒದ್ರಾಕ ನಿಂತ್ಕೊಂಡ್ಬಿಡ್ತಾವ ಅವ್ರು. ಎಷ್ಟು ಅವ್ರು ಕೂಡ ಹಾಕಿದ್ರ ಅವನ್ನ. ನಾಷ್ಟ ಏನು ಮಾಡೋಣ? ಶಾವಿಗೆ ಉಪ್ಪಿಟ್ಟು ಮಾಡೋಣ, ಅದಿಲ್ಲ. ಇಲ್ಲಿ ನೋಡ್ರಿಪ್ಪ, ನಾನು ಬೇಳೆ ಸಾರು, ಹೆಸರು ಬೇಳೆ ಸಾರು ರೀ. ಆಮೇಲೆ ಇದು ರೀ, ಏನ್ರಿ ಇದು, ಚುಮ್ಮರಿ ಮಾಡ್ಬೇಕಂತಂದ್ರಿ. ನಮ್ಮ ಹೀರೋ ಬಂದ್ರಿಪ್ಪ, ಹೀರೋ. ಓ ಹೀರೋ, ಸೋನಾ ಸೋನಾ,
Sonu.
Birthday girl, birthday girl. ನಿನ್ನೆ ಮೊನ್ನೆ ಮಾಡಿದ್ರಲ್ರಿ. ಹಾಂ, ಅಮ್ಮಗೆ ಗುಂಡು ಈಕೇನು ಇದನ್ನ ಹಿಡ್ಕೊಂಡ್ ಬಂದ ಬಿಡ್ತಾವಲ್ಲ ಒಂದೊಂದು ಅವನ್ನ ಪ್ಯಾಕೆಟ್.
ಪಾಕಿಟ್ ಬೇಕು.
ಏನಂದಿಮ್ಮ ಸೀರೆ ಅಂತದ ಐತೆ ಸೇಮ್ ನೀ ತೊಗೊಂಡದ್ದು, ನೀವು ಉಟ್ಕೊಂಡದ್ದು ಇತ್ತಲ್ಲ ಇಂಥದಾನ? ನಸ್ರು ಉಟ್ಟದ್ದು ಹಸ್ರು ಅದು.
ಅದು ಇದಕ್ಕಿಂತ ಬಹಳ
ಹಸ್ರಲ್ಲ ಅದು. ಮಿನ್ನು, ಈ ಥರದ ಸೀರೆ ಮಹಾರಾಷ್ಟ್ರಕ್ಕೆ ಹೋದ ಸ ಏನದು ಮೈಗಿವ ಎರಡು ಸೀರೆ. ಎರಡು ಮಹಾರಾಷ್ಟ್ರದವ್ರು ತೊಗೊಂಡ್ರಿ ಇವನ್ನ, ಮಹಾರಾಷ್ಟ್ರ. ಇದು ವೃಂದಾ ಮೇಡಮ್ ಅವ್ರು ತೊಗೊಂಡ್ರಿ ಕೆಳಗಿಂದ ಈ ಸೀರೆ, ಮ್ಯಾಗಿಂದ ಐತಿ ಇದೊಂದು ಉಳ್ದೈತಿ ಈಗ ಇದು ಈ ಸೀರೆ. ಮೆತ್ತನ್ ಸೀರೆ ಇದು ನೋಡಿ ಹೆಂಗೈತಿ ಅದು. ಇದು ಸೇಮ್ ಕಲರ್ ಅಷ್ಟೇ ಚೇಂಜ್. ಬಂಗಾರ ಕಲರ್ ಅದು, ಗೋಲ್ಡನ್ ಕಲರ್. ಹಾಂ, ಮೇಡಮ್ ಅವ್ರಿಗೆ ನೋಡ್ರಿ ಮೇಡಮ್, ನೀವು ಭಾರಿ ಚಂದ ಕಾಣಿಸ್ತೈತಂತ್ರಿ.
ಜಾಮ ಚಾ ಬಿಸಿಡೋಗ. ಏನ್ ಮಾಡತ್ತಿದ್ರ ಅಮ್ಮಾರು, ಪುಪ್ಪರು ಎಲ್ಲಾರು, ಚಾಚಿಯರು? ದವಾಖಾನೆ ಹೋಗಿದ್ರ ನಮ್ಮ ನಜ್ಮ. ಇದು ನೋಡಿ, ಇದನ್ನ ಅವೆಲ್ಲ ಕ್ವಾಲಿಟಿ ಒಂಥರ ಅದ್ರ ಕೆಳಗಿದ್ದದ್ ನೋಡು. ಅದ್ರ ಚಾಕ್ಲೇಟ್ ಎಷ್ಟು ಚಂದ ಕಲರ್ ಇತ್ತು ನೋಡು. ಹಾ, ಶುರು ಆತ್ರಿ ನಮ್ಮ ಹೀರಾ ಮುಂದೆ. ಬೋತ್ ಅಚ್ಚೆ ಅಂತ, ಅಚ್ಚೆ ಅಲ್ಲ ಹಂಗ, ಬೋತ್ ಅಚ್ಚೆ.
बच्चे बड़े हुए लगा.
ಮಸ್ತ್ ಅದಾವ. ಚಾಕ್ಲೇಟ್.
ये ಪಿಂಕ್. ಪಿಂಕ್.
ಹಾಂ, ಪಿಂಕ್ ಉಟ್ಕೊಂಡಿದ್ನಲ್ರಿ ನಾನು.
ಮಡಿ ಹುಟ್ಟಿದ್ದೆ.
ಮಡಿ ಉಟ್ಟಿದ್ದೆ ರೀ. ಹ್ಞೂ, ಇದು ಹಂಗ ಸೇಮ್ ಹಂಗೈತಿ ಇದು. ಅಂತದ ಕಲರ್, ಮಡಿ ಉಟ್ಟಂತದ ಕಲರ್ ಅದು. ಅವು ಮೂರು ಸೇಮ್ ಅವು.
एक जात के नसरीन पहनी
<laughs> ಯಾವುದು? ಕಲರ್ ಅಂತದ ಐತದ.
ಕಾಂಬಿನೇಷನ್ ಚಲೋ.
ನಾವು ಹಾಕಿದ್ವಿ ಕೆಳಗೆ ಮತ್ತೆ ಮಧ್ಯಾಹ್ನ ವಿಡಿಯೋ ಮಾಡಿದ್ರ ತಡಿ ಅಂತ ಹೇಳಂತ. ವಿಡಿಯೋ ಮಾಡಿದ್ರೆ ಹೊಕ್ಕೋ ನಜ್ಮಾವು ನನ್ನ ಸೀರೆ, ಇಲ್ಲ ಅಂತಂದ್ರೆ ಇಲ್ಲ. ಹಾಂ, ಗೊತ್ತಾಗಿಲ್ಲ ಯಾವ ಉಳ್ದವು, ಯಾವ ಅದಾವು, ಯಾವಿಲ್ಲ ಅಂತ ಗೊತ್ತಾಗಿಲ್ಲಲ್ಲ.
ये एक ही कलर के दो लेकर देखा, मैं भी देखे नहीं.
ತೊಗೊಂತಾರ್ರಿ. ಇನ್ನು ಎಷ್ಟು ಸೀರೆ ಉಳ್ದವು ಈಗ ನಮ್ಮ?
ಏನು ಮಾಡತ್ತಿ ಮಮ್ಮಿ?
ಸ್ವಲ್ಪ ಅನ್ನ ಐತಿ, ಒಂದಿಷ್ಟು ಚುಮ್ಮರಿ ಅದಾವ, ಮಾಡ್ಬಿಡ್ತಾರೆ ಅವನ್ನ ನಾಷ್ಟಾಕೀಗ.
ಆಯ್ತು. ತೋಸಿ ಚುಮ್ಮರಿ ಅಲ್ಲ?
ತೋಸಿದ ಚುಮ್ಮರಿ ಹಂಗ ಮಾಡಿ.
ಹಂಗ ಮಾಡವ. ತೋಸಿದ್ವು ಅಂದ್ರೆ ಒಂದು ಈಟ್ ಆಕ್ಕವು.
ಸ್ವಲ್ಪ ಅಕ್ಕಾವು. ಭಾಳ ಈಗ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಕೊಂಬ.
ಇಲ್ಲಿ ಚುಮ್ಮರಿ ರೆಡಿ ಆದು ರೀ.
ಕರಿಮನದ್ ಮಾಪಾಗ. ಚುಮ್ಮರಿ ತಿಂತಾವ ನಾವು. ಮೀನಾ ತೊಗೊಳಕತ್ತಾಳ ಆಕೆ.
ಹೌದು.
ಎಲ್ಲರಿಗೆ ಅದ್ರಾಗ ಒಬ್ರಲ್ರಿ ಅವರು, ಅಷ್ಟ್ರಿಗೆ ಮೀನಾ ತೊಗೊಂಡು ಹೋಗ್ತಾರೆ ಈಗ ಅವ್ರು. ಇಲ್ಲಿ ಚುಮ್ಮರಿ ಮತ್ತು ಒಗ್ಗರಣೆನ ಮಾಡಿದ್ರಿ ಒಂದು ಸ್ವಲ್ಪ ಮಾಡಿಟ್ಟು ಅವ್ರಿಕಾಯಿ ಸೋಸ್ಕೊಂದಿರಿ. ಇವ್ನು ಕುದಿಸಿ ಸ್ವಲ್ಪ ಒಗ್ಗರಣೆ ಕೊಟ್ರೆ ಆತಂತಂದು ಆರೀಪ್ ಹೇಳಿದ ಮೇಲೆ ರಿಪೇರ್ ನಾನು ಪಲ್ಯ ಬೇಡ ಅಂತ ಬಿಟ್ಬಿಟ್ಟಿದ್ದೆ ನಾನು. ನಾ ರೊಟ್ಟಿ ಮಾಡ್ತೀನಿ, ಒಂದಿಟ್ಟು ಪಲ್ಯ ಮಾಡ್ಬೇಕಂತ ಹ್ಞೂ ಅಂದು ಇದನ್ನು ಸೋಸ್ಕೊಂಡ್ಯಾರ. ಈಗ ಇದ್ರದ್ದು ಪಲ್ಯ ಮಾಡ್ತೀನಿ, ರೊಟ್ಟಿ ಮಾಡ್ತೀಯ? ಒಂದು ನಾಲ್ಕ ಮಾಡ್ಕೊ ರೊಟ್ಟಿ. ರೊಟ್ಟಿ ಅದು ನೀನು ರಾತ್ರಿ ಅದಕ್ಕೆ. ಹ್ಞೂ, ಮಾಡಿಬಿಡು. ಅವು ರೊಟ್ಟಿ ಇದು ದಂಡರ್ ಬಂದ ಕೊಟ್ಟು ಕಸಂತಡಿ. ಅವು ಭಾಳ ದಿನದ ಅದಾವ, ಅದಕ್ಕೆ ಬೇಡ ಅವು ಒಗ್ಗರಣೆ ಪಗ್ಗಣೆ ಕೊಡೋದು. ಇದನ್ನ ಕುದಿಯಕ್ಕೆ ಹಾಕಿಬಿಡಣ್ರಿ ಈಗ. ಇಲ್ಲಿ ನೋಡ್ರಿಪ್ಪ, ಟೈಮ್ ಅಲ್ಲೇ 2 ಗಂಟೆ ಆತ್ರಿ. ಈಗ ನಮ್ಮ ಆಸಿಪ ಮೊನ್ನಿಂತನ ನಮ್ಗೆ ಒಂದು ವಾರ ಆತನ ರೀಪ, ಒಂದು ವಾರ ಆತನ ಆಸಿಪ ಗಂಟು ಬಿದ್ದ ಅಂಗಡಿ ಇಡಾಕ. ಅಂಗಡಿ ಇಡ್ಬೇಕು, ಅಂಗಡಿ ಇಡ್ಬೇಕಂತಂದು ಅಲ್ಲೊಂದು ಅಂಗಡಿ ಖಾಲಿ ಐತಿ ಅಂತ ಹೇಳಂದು. ಅಮ್ಮನ ನಾನು ಬೇಡ ಅಂತ ಹೇಳಂದ. ನಮ್ಮಿಬ್ಬರು ಜೋಡಿನ ಜಗಳ ತೆಗ್ಯಾಕತ್ತದಾರಿ ನಮ್ಮಿಬ್ಬರು ಜೋಡಿನ ರೀ. ಆದ್ರೆ ಕಳ್ಸಿದ್ವಿ ನಾವು ನಿನ್ನೆ, ಹೋಗಿದ್ರು ನಮ್ಮ ಮನೆಯವರು ಕೇಬ್ರಾಕ, ಆದ್ರೆ ಅದು ಅಂಗಡಿ ಹೋಗ್ಬಿಟ್ಟೈತಂತ್ರಿ. ನೀ ಕಳ್ಸಿದ್ದೇನು?
सारे गाँवದಲ್ಲಿ ಮಿತು.
ನೀ ಕಳ್ಸಿದ್ದೇನೋ ನಾ ಕಳ್ಸಿದ್ದೆ ಅಂತಾನೆ ನಾನು. ಹೌದನಾ ಸಿಪ್, ನೀ ಕಳ್ಸಿದ್ದೇನ? ಈಗ ಇವ್ರಿಬ್ರು ಕೂಡ ಹೇಳಾಕತ್ತಾರ ಅವಂಗ, ಲೋ ಲೋ ತೈ ನಡಿ ಅಂಗಡಿ ಅಂತೇಳಂದು. ನೋಡ್ರಿಪ್ಪ, ನಮ್ಮ ಅಂಗಡಿ ಓಪನ್ ಮಾಡಾಕತ್ತೀವಿ ರೀ. ನಮ್ಮದು ಸಾರಿದ ಅಲ್ಲೇ ಇಟ್ಬಿಡ್ತೀವಿ ಹೋಗಿ ಆಸಿಪ್ರ ಬಾಜುನ ಅದು ಅಂಗಡಿ ಒಳಗೆ.
ಹ್ಮ್. ಕರೆಕ್ಟ್ ಆಕೈತೆ ಅದು, ಮಸ್ತ್ ಆಕೈತಿ.
ಮೊದಲ ಗ್ಯಾಸ್ ಕೊಡಿಸ್ರಿ.
ಅದು ಅಂಗಡಿ ಒಳಗೆ ನೀವು ಕೊಡ್ಸಂತವ್ರಮ್ಮ ಗ್ಯಾಸ್ ರೀ.
ಮುಚ್ಚ ಮುಚ್ಚ.
ಹೋಗ ನಮ್ಮವ್ವ.
ನೀವು ಗ್ಯಾಸ್ ಕೊಡ್ಸೋದಂತ್ರಿ ಅವಂಗ.
ಗ್ಯಾಸ್ ಬೇಕು, ಕಪ್ಪು ಬಸಿ ಬೇಕು, ಬೆಲ್ಲ ಬೇಕು.
ಟೈಮು 2 ಗಂಟೆ ಆತು. ಏನಮ್ಮ, ನೆಕ್ಸ್ಟ್ ಇದಕ್ಕೆ ಹೋಗಿ ಬರ್ಲೇ ನಾನು?
ಚಾ ಮಾಡೋರ್ಬೇಕ.
वो अड्डा रखना इस पर
ಚಾ ಮಾಡಿರ್ಬೇಕ.
ಚಾ ಮಾಡಕ್ಕೆ ಯಾರಿ ಪದ ಅಲ್ಲ.
ना वो सब लगा है।
ಚಾ ಮಾಡಕ್ಕೆ ಯಾರಿ ಪದಾಳ.
ಚಾ ನಿಯಾಜ್ ಮಾಡ್ತಾನ ಮಸ್ತ್, ಬೆಲ್ಲದ ಚಾ ಬೆಲ್ಲದ ಚಾ ಅಂತೇಳಿ.
ಬೆಲ್ಲದ ಚಾ ಮಾಡ್ತಾನೆ, ಬೆಲ್ಲದ ಚಾ ಅದು.
ಬೆಲ್ಲದ ಚಾ.
ಬೆಲ್ಲದ ಚಾ ಮಾಡ್ತಾನು, ಸಕ್ಕರೆ ಚಾ ಮಾಡ್ತಾನು.
ಬೆಲ್ಲದ ಚಾ ಬೆಲ್ಲದ ಚಾ ಅಂಥೇಳಂದ.
ಹಾಡೈತಲ್ಲ.
ಇರ್ಲಿ ಬಿಡ್ರಿಪ್ಪ, ಅದು ಇದಾತೀಗ. ನಾನು ನಮ್ಮ ಅರ್ಶಿಯಾಗ ಸರ್ಪ್ರೈಸ್ ಕೊಡಬೇಕು ಅಂದಿದ್ದೆ ನಾನು ಆಕಿ ಬರ್ತಡೇ ಇದ್ದಾಗ ಗಿಫ್ಟ್ ರೀ. ಆದ್ರೆ ಆ ಗಿಫ್ಟ್ ಇವ್ರು ಕೊಡ್ಸಾತಾರ ಈಗ, ನಮ್ಮ ಖತಾರ್ ಮೇಡಮ್ ಅವ್ರು ಕೊಡ್ಸಾತಾರ ರೀ. ಹಂಗಾಗಿ ಈಗ ಆಕಿಗೆ ಗೊಂಬೆ ನೋಡಕ್ಕೆ ಹೋಗಕತ್ರಿ. ಡಾಲ್ ಹೋಗಿ ಬರ್ಲಿಲ್ವ ಏನು? ಹೋಗಿ ಬರ್ತೀನಿ ನೀನು.
ಏನ ಹೋಗ್ ಬಾವ.
ಸುಲ್ತಾನ, ಎದಕ್ಕೆ ನಾ ಹಾಕತ್ತೀರಿ ನೀವು?
ಮೊದಲು
ಏನಿಲ್ಲ,
ಏನಂತ, ಏನಾತ್ ನಿಯಾಜ?
ಏನಂತ ಜೀವನ.
ಇಲ್ಲ, ಹೋಲ್ ಬಿಡ, ನಾಳೆಗೆ ಹೋದ್ರ ಆತ ನೋಡೋಣ. ಹಾಂ, ಸ್ವಲ್ಪ ಬ್ಯಾಂಕಿಗೆ ಹೋಗೋದೈತೆ ನಾನು, ಅದಕ್ಕೆ ಟೈಮ್ ಅಲ್ಲಿ 2 ಗಂಟೆ ಆಗಿ ಬಂತು. ಇಲ್ಲ, ಅಲ್ಲೇ ಅಲ್ಲಿ ಕೂಡ ಹೋಗ್ಬರ್ ನಾನು ಆಕೈತೇನ.
खा।
ಬ್ಯಾಂಕಿಗೆ ಬಂದಿದ್ರಿ, ಬ್ಯಾಂಕಿಗೆ ಬಂದು ಹೋಗಕೈತ್ವಿ. ಆರಿಪ ಅಮ್ಮ ಇಲ್ಲೇ ಚರ್ಮ ಗೊಂಬಿನ ಭಾಳ ದೂರ ಆಗಂಗಿಲ್ಲ ಬಾ ಅಂದ್ಲ, ನಡಿ ಬಾ ಅಂತಂದು. ಹಂಗೆ ರೋಡ್ ಹಿಡಿದು ಬಂದ್ರೆ ಸ್ವಲ್ಪ ದೂರ ಆಗತ್ತೆ ರೀ. ಇಲ್ಲೇ ಒಳಗೆ ರೋಡ್ ದಾಟಿದ್ರಿ ಈ ಕಡೆ. ಎಲ್ಲಿ ಐತಾರಿಪ್ಪ ಇನ್ನು? ಎಲ್ಲಿ ಕಾಣಂಗಿಲ್ಲಲ್ಲ ಅದು.
ಇಲ್ಲೇ ಎಲ್ಲೇ ಹಚ್ಚಿತ್ರವ ಅದು.
ನೋಡಿ ಎಲ್ಲಿದಾವ? ಇಲ್ಲ ಇಲ್ಲ, ಸುಳ್ಳ ನಂಗೆ ಬಿಸ್ಲಾಗ ಅಡ್ಡಾಡ್ಸ್ತೀನಿ ನೋಡಿ ನೀವು.
ಇಲ್ಲ ಹಚ್ಚಾರಮ್ಮ.
ಎಲ್ಲಿ ಹಚ್ಚಾರ? ಅಲ್ಲದನ? ಎಲ್ಲೇ ಇಲ್ಲದ ಇಲ್ಲದ ಅಂತ ಆಡ್ರಿ ಇದಾನ?
ಇಲ್ಲ ಇದೆ. ಝೋಪಡಿ ಹಾಕ್ಯಾರಲ್ಲ.
ಇಲ್ಲಿದ್ರಲ್ಲ ಅವ್ರು.
ಎಲ್ಲೇ ಅವ?
ಇಲ್ಲಿತ್ತಾಳ.
ಅಲ್ಲಿ ತಲ್ಲ ಹಾಕ್ಯಾರ ನೋಡು.
ಹಾಂ, ಹೌದೇನಲ್ಲ ಅದು? ಯಾವ್ದಾರ್ದು ಐತೇನದು ಹೆಂಗೆ ಅವಕ್ಕೆ?
ಹೌದಾ?
ಹ್ಞೂ.
ನೋಡೋಣ ಬಾವ.
ಇದು ಈಶ್ವರಲಿಂಗನ ಗುಡಿ ರೀ. ಇದು ಉಣಕಲ್ ಕ್ರಾಸ್ ರೀ ನಾವು ಬಂದಿದ್ದು.
ಹೌದೇನಲ್ಲ, ಅದು ಝೋಪಡಿ ಐತಿ.
ಹೌದೇನಲ್ವಾ? ಅಲ್ಲ ಅಂತ ಅನಿಸ್ತೈತಿ ನನಗೆ. ನೋಡ್ಬೇಕು ಏನೈತೇನ. ಅಲ್ಲ ಇದು ಬಂದ್ರಿಪ್ಪ ನಾವು ಇದಕ್ಕೆ ಹೋಗಿ ಅಲ್ಲಿ ಸುಳ ಇದಿಲ್ಲ ಏನಿಲ್ಲಪ್ಪ, ಹುಡುಗಿ ಸುಳ ಕರ್ಕೊಂಡು ಹೋಗ್ರಿ ಅಲ್ಲಿ.
ಏ ಅಲ್ಲಿತದ.
ಹುಬ್ಳಿಗೆ ಹೋಗ್ಬೇಕೇನ್ರಿ ಒಂದು ತರಾಕ್ರಿ. ಅಕ್ಕ ಇವ ಬಾರ ಹೋಗೋಣ ತಗ ಮನೆ ಕಡೆ ಅಂತಂದು ಸುಮ್ಮನೆ ಬಂದಿರಿ ನಾವು. ಹೊಟ್ಟೆ ಹಸುವಾತ್ರಿ, ಊಟ ಮಾಡಂತ್ರಿ. ಊಟ ಮಾಡಿ ಮತ್ತೆ ಮನೆ ಕೆಲಸ ಮಾಡಕ್ಕೆ ಬರತ್ರಿ. ಸೀರೆ ಪ್ಯಾಕ್ ಮಾಡೋದು ಮಹಾರಾಷ್ಟ್ರಕ್ಕೆ ಒಂದೆರಡು ರೀ, ಆಮೇಲೆ ಕಡೆ ಬೆಳಗಾವಿ ಅದೆಲ್ಲ ಕಳ್ಸೋದವ್ರಿ ಇವತ್ತು. 4:30 ಆತ್ರಿಪ್ಪ. ನಾನು ಅಲ್ಲಿದ್ದ ಬ್ಯಾಂಕಿಂದ ಬಂದ ಮೇಲೆ ಊಟ ಮಾಡಿ ಮ್ಯಾಲೆ ಮಕ್ಕೊಂಬಿಟ್ಟೀನಿ ರೀ. ನಿದ್ದೆ ಹತ್ಬಿಟ್ಟೈತಿ. 4:30 ಆಗೈತಿ. ಎಬ್ಬಸ್ಮ ಅಮ್ಮಾಗ ಅಂತಂದು ಅಮ್ಮ ಇದು ಮಾಡೋದ್ರೊಳಗಂದ್ರೆ ಅವಾಜ್ ಮಾಡೋದ್ರೊಳಗಂದ್ರೆ ಎಚ್ಚರಾಗಿ ಬಂದಿರಿ. ಚಾ ಕಿಟ್ಟಿ ನಾನೀಗ ಚಾ ಕುಡ್ದು ಈಗ ಅಂಗಡಿಗೆ ಹೋಗೋದ್ರಿ. ಮೀನು ತೊಗೊಂಬಂದಾರಲ್ರಿ, ಅಂಗಡಿಗೆ ಹೋಗಿ ಬಂದು ಕೊರಿಯರ್ ಆಫೀಸ್ಗೆ ಹೋಗ್ಬೇಕ್ರಿ ನಾವು ಮತ್ತೆ ಸೀರೆ ಹಾಕಾಕ್ರಿ ಇವತ್ತು.
ಬಿಸಿಲಲ್ರಿ, ಅಲ್ಲೆಲ್ಲ ಹೋಗಿ ಬಂದು ರಗಡ ಆತ್ರಿಪ್ಪ ಜೀವ ಯಾಕೋ ಭಾಳ ಬಿಸಿಲೈತ್ರಿ ಹೊರಗೆ ರೀ. ಟೈಮ್ 6 ಗಂಟೆ 10 ನಿಮಿಷ ಆತ್ರಿ. ಹೋಗಿ ಬಂದ್ವಿ ನಾವು ಕೊರಿಯರ್ ಆಫೀಸ್ಗೆ ರೀ. ಅರ್ಶಿಯ ಬಂದಾಳ್ರಿ. ನಮ್ಮ ಅರ್ಶಿಯನ ಊಟ ಭಾಳ ಸಿಂಪಲ್ ರೀ. <laughs> ಹೆಂಗೆ ಸಿಂಪಲ್ ಹೇಳ ಅರ್ಶಿಯ, ಹೆಂಗೆ ಸಿಂಪಲ್ ಐತಿ ನಿನ್ನ ಊಟ ಹೇಳ?
ರೊಟ್ಟಿ ಸಾರು.
ಹಾಂ, ಏನು ಮಾಡ್ತಿ ಅದನ್ನು?
ಬಿಸಿ ಮಾಡಿ.
ನೋಡ್ರಿ.
ಸಾರು ಇದು ಮಾಡಿ ರೊಟ್ಟಿ ಹಾಕಿ.
ಹಾಂ, ರೆಸಿಪಿ ಇದೊಂದು ಏನಪ್ಪ ಅಂತ ಹೇಳಿದ್ರೆ, ರೊಟ್ಟಿ ಇರ್ತಾವಲ್ರಿ, ಸಾರು ಕುದಿಯಾಕಿಡ್ತಾಳ್ರಿ ಬೆಳಿಗ್ಗೆ ಮಾಡಿದ ಸಾರು. ತನಗೆ ಎಷ್ಟು ಬೇಕಷ್ಟು ಸಾರು ಬಿಸಿ ಇಟ್ಕೊಂತ, ಸಾರದು ಇನ್ನೇನು ಪಳ ಪಳ ಅಂತೇಳಿ ಅಂದು ಕುದೀತೈತಿ ಅಂದಾಗ ರೊಟ್ಟಿ ಮೋಸ ಹಾಕ್ಕೊಂತಾಳ್ರಿ. ಅದ್ರೊಳಗೆ ಹಾಕಿ ಚಲೋ ಮಿಕ್ಸ್ ಮಾಡ್ಕೊಂಡು ಆ ಥರ ಒಂದು ಬುಟ್ಟಿ ಒಳಗೆ ಹಾಕೊಂಬಂದು ಕುತ್ಕೊಂಡ್ಬಿಡ್ತಾಳ್ರಿ. ಮುಗೀತ್ರಿ ಆಕಿ ಊಟಿಗ. ಮತ್ತು ನೈಟ್ ಅದು ಉಣ್ಣಲ್ಲ ರೀ. ಈಗ ಉಣ್ಲ ಅಂತ ಹೇಳಿದ್ರೆ, ಸಾಲಿದ್ದ ಬಂದು ಊಟ ಮಾಡಿಲ್ಲ ಅಂದ್ರೆ ಮುಗೀತೈಕಿ ಊಟ. ಕಸ ಹೊಡೆದು ಬಾಕಲ್ ನೀರು ಹಾಕಿ ಬಂದೆ ನಾನು. ಈ ಕ್ಯಾರಿ ನೆಲ ಒರ್ಸಕತ್ಲ ರೀ. ಆಕಿ ಒರ್ಸ್ಬಿಟ್ಟು ಒರ್ಸಿದ ಮೇಲೆ ದೇವ್ರ ದೀಪ ಹಚ್ತೀನಿ. ದೇವ್ರ ದೀಪ ಹಚ್ಬೇಕಂತ ಬಂದೆ ನಾನು.
ಇಲ್ಲಿ ನಮ್ಮ ಮಮ್ಮಿ ಖುರಾನ್ ಓದತ್ತಾರ ರೀ. ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿ, ಆಮೇಲೆ ನಾನಲ್ಲಿ ಸಾರದೆಲ್ಲ ಬಿಸಿ ಮಾಡಕ್ಕೆ ಇಟ್ಟೇನೆ. ನಮ್ಮ ವರ್ಷ ಹೋಮ್ವರ್ಕ್ ಮಾಡ್ತಿದ್ದಾಳೆ ಇಲ್ಲಿ. ಭಾಳ ಇದೆ ಅರ್ಷಿ ಹೋಮ್ವರ್ಕ್? ಸ್ವಲ್ಪ ಐತೆ. ಟೈಮ್ ಆಗಲಿ 7 ಗಂಟೆಗೆ ಬಂತ್ರಿ. ನೆಲ ಒರೆಸಿದೆ ರೀ ನಾನು.
ನಾನು ಇಲ್ಲಿ ಅಮ್ಮನ ಕಡೆ ಬಂದೆ ರೀ. ಇಲ್ಲಿ ಗದ್ದಲ ಭಾಳ ಐತ್ರಿಪ್ಪ. ಮದ್ವಿದು ಇದು ಡಿಜೆ ಹಚ್ಚಾರ ಇಲ್ಲಿ, ಅದ ಅವಾಜ ಜಾಸ್ತಿ ಐತ್ರಿ ಇಲ್ಲಿ. ಹೌದು, ಮದ್ವಿದು ಇದು ಡಿಜೆದ್ ಭಾಳ ಐತ್ರಿ ಅವಾಜ. ನಾ ತರಕಾರಿ ಹೋಗ್ಬರ್ತೀನಿ ತಡಿ. ಕುಡಿದ್ರೆ ಚಾನ ಸ್ವಲ್ಪ ಸಿಹಿಯಾಗಿತ್ತಲ್ರಿ,
ಸ್ವಲ್ಪ.
ಸಕ್ಕರೆ ಆಗಿತ್ರಿ. ನೋಡ್ರಿ ಅಲ್ಲಿ ಮದ್ವಿದು ಆವಾಜ್. ನಾನು ಮನೆಗೆ ಬಂದೆ ರೀ. ತರಕಾರಿ ತೊಗೊಂಬಂದ್ರಿಪ್ಪ. ತರಕಾರಿ ಏನು, ತರಕಾರಿ ಮನೆಯೊಳಗೆ ಇರಲ್ಲ ಅಂತಂದ್ರೆ ಚಲೋ ಅನ್ಸಂಗಿಲ್ಲ ರೀ. ನಾ ಇದ್ರೊಳಗೆ ಮಾಡ್ಬೇಕಂತ ಇವತ್ತು ಬೆಳಗ್ಗೆ ಮಾಡಾಕತ್ತೀನಿ. ಎಲ್ಲ ಎತ್ತ ಮಾಡಂಗ ಅನ್ಸಲ್ತ್ರಿ ಅದನ್ನು, ಹಂಗೆ ಆಕತ್ ಬಿಡುತ್ತೆ. ಹೋಗಿ ಅದಕ್ಕೆ ಮತ್ತೆಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ತೊಗೊಂಬಂದೀನಿ ರೀ. ಪಾಲಕ್, ಇದು ಕಿರಿಕ್ ಸಾಲಿ, ಸಬ್ಬಸಿಗೆ, ಮೆಂತೆ ಒಂದು ಬಿಟ್ಟು ಬಂದೀನಿ ನೋಡಿರಿ. ಮೆಂತೆ ಒಂದು ತರಲಿಲ್ಲ. ಟಮಾಟೆ ಹಣ್ಣು, ಜವಾರಿ ಹಣ್ಣು ರೀ ಇವು. ಇವ್ರು ಏನು ಮಾಡಾಕತ್ತಾರ? ಆಲೂಗಡ್ಡೆ ನೋಡಿದ್ರಾಗ ಆಲೂಗಡ್ಡೆ ತೊಗೊಂಡು ಹೋದಾರೆ ನಮ್ಮ ಆಸಿಫ್ ರೀ. ಟಮಾಟೆ ಹಣ್ಣು ತುಳಿದಿದ್ದೀವಲ್ಲ, ಟಮಾಟೆ ಹಣ್ಣು ಕಾಲಾಗ.
ಇಲ್ಲ,
ಎಣ್ಣೆಗೆ ಏನು ಎಣ್ಣೆ ತಿನ್ನಾಕತ್ತಾನ ಅವನು?
ಏನಿದೆ ಏನ ಮಾಡೋಣ, ಹಿಟ್ಟು ಕಲಸನತನ ಅದು ಹಿಟ್ಟು ಕಲ್ಸಕ್ಕೆ ಹೋದಿಲ್ಲ.
ಅದು ಇನ್ನೂ ಹಿಟ್ಟು ಕಲಸ್ಲಾರ್ದನ ಎಣ್ಣೆ ಹಾಕಿ ನಿಂತ್ಕೊಂಡ್ಬಿಟ್ನಲ್ಲ ಮತ್ತವ. ತಡಿ, ಹಿಟ್ಟು ಕಲಸ್ತದ ನೆನಿಬೇಕಲ್ಲ ಅವು. ಬಂದ್ ಮಾಡೋದನ್ನ ಗ್ಯಾಸ್.
ನಮ್ಮ ಮಮ್ಮಿ ಇಲ್ಲೇ ತರಕಾರಿ ಸೋಸತ್ತಾರಿ. ತರಕಾರಿ ಭಾಳಷ್ಟು ತೊಗೊಂಬಂದಾರ ಇವತ್ತು.
ಫ್ರಿಜ್ ಖಾಲಿ ಆತಂದ್ರೆ ಚಲೋ ಅನ್ಸಂಗಿಲ್ಲ ನನಗೆ.
ಹೌದು, ಟಮಾಟಿ ಇದ್ದೇನು ಮಮ್ಮಿ ಬೆಳಿಗ್ಗೆ?
ಹಂಗ ಕೈ ಹಿಡಿದ್ರಾಗ ತರಕಾರಿ ಟಮಾಟೆ ತೊಗೊಂಬಂದೆ ಮತ್ತೊಂದಿಷ್ಟು.
ಚಲೋ ಆತ್ ಬಿಡು.
ಮತ್ತಂದ್ರೆ ಒಂದು 2 ದಿನ ಮತ್ತೆ ಟಮಾಟೆ ಸಾಂದ್ ಮತ್ತೆ ಓಡು ಅಂತೀರಿ ನೀವು ನಾಳೆ ನಾಡ್ದ. ಈ ತರಕಾರಿ ಇರಲಿ ಮೇಡಮ್, ಟಮಾಟೆ ಹಣ್ಣು ಇದ್ದು ಅಂದ್ರೆ ಚಿಂತಿರಂಗಿಲ್ಲ.
ಹಾಂ.
ಅದಕ್ಕೆ ತೊಗೊಂಬಂದಿ ನಾನು ಮತ್ತೊಂದು ಕೆಜಿ ಟಮಾಟೆ ಹಣ್ಣು ಇದ್ದು. ಟಮಾಟೆ ಹಣ್ಣು ಇದ್ರ ಸಹಿತ ಮತ್ತೆ ತೊಗೊಂಬಂದಿ. ಏನು ಮಾಡಾಕತ್ತಾನ ಅವನ ಆಸಿಫ?
ಆಲೂಗಡ್ಡೆ ಬಜ್ಜಿ.
ಬಜ್ಜಿ ಮಾಡಾಕತ್ತಾನ?
ಹಾಂ.
ಬಜ್ಜಿ ತಿನ್ನಕ್ಕೆ ಮನಸ್ಸದಂತನ ಅವಂಗ.
ಹ್ಞೂ.
ನಮಗೊಂದು ಎರಡು ಮಾಡ್ಕೊಡಪ್ಪ.
ಬೇಕು ನೋಡ್ರಿ, ಚಂದ ಮಲಗ್ಯಾವ ಪಾಪ, ಏನು ಚಿಂತಿಲ್ಲ ಅವಕ್ಕೆ.
ಚಿಂತಿರೋದಿಲ್ಲ ನಮ್ಮ ಮಾರಿಪಾಗ ನೋಡ್ರಿ, ಅವು ಕಾಲು ಹಾಕೋದು.
ಅವೇನು ಉಂಡ್ವೋ ಇಲ್ಲ, ತಿಂದ್ವೋ ಇಲ್ಲ, ಮಕ್ಕಂಡೋ ಇಲ್ಲ, ಎಲ್ಲಿ ಹೋದ್ವು ಎಲ್ಲಿಲ್ಲ, ಬರೀ ಅದ ಚಿಂತೆ ಆಕಿಗೆ. ಆಕಿಗೆ ಚಿಂತೆ ಬಿಟ್ಟವ್ರಿ ಓಟು ಚಿಂತೆ ಬಿಟ್ಟು ಆರಾಮ್ ಇರ್ದಾವ ನೋಡು.
ಹೆಂಗೆ ಮಲ್ಲಿಗೆವು.
ಹೆಂಗೆ ಮಲ್ಗ್ಯಾವ. ಮತ್ತು ನಾವು ಇದು ಇಡಬೇಕಂತ ಹೇಳಿದ್ವಲ್ರಿಪ್ಪ ಅವು ಅಂಗಡಿದ.
ಹಾಂ, ಬೆಲ್ಲ ಚಾ, ಬೆಲ್ಲದ ಚಾ ಹೋಗೈತಂತ.
ಅದೇನೋ ಹೋಗೈತಂತಾರಿಪ್ಪ, ಹೋಗೈತಂತಾರಿಪ್ಪ ಅದು ಅಂಗಡಿ. ಬೇರೆದವ್ರು ಕೊಟ್ರಂತಂದ ಹೋಗಿದ್ರಲ್ಲ ಹಬ್ಬ.
ಚಲೋ ಆತು ಬಿಡು.
ಇಲ್ಲ ಅಂದದ್ದಕ್ಕೆ ಒಮ್ಮಕ್ಳು 4 ಗಂಟೆಗೆ ಬಂದಾರ ಅವ್ರು.
ಹ್ಞೂ.
ಇನ್ನು ಕೊಡ್ತೀವ್ರಿ ಐತಿ ಅಂತ ಅಂದ್ರೆ ಇನ್ನು ಎಷ್ಟೊತ್ತಿಗೆ ಬರ್ತಾರೆ, ನಾಳೆ ಬರ್ತದ್ರೇನೋ ಅವ್ರು. ಒಂದು ಫೋನು ಇಲ್ಲ, ಒಂದು ಫೋನು ಎತ್ತಕತ್ತಿಲ್ಲ.
4 ಗಂಟೆಗೆ ಬಂದಾರ.
ಹೋದ್ರ ಹೋದ್ರ ಅತ್ತ ಹೋಗ್ಬಿಟ್ರ. ಹ್ಞೂ, ಕೇಳ್ಕೆ ಬರ್ತಾರೆ ಅಂತಂದು ಹೋದವ್ರು 4 ಗಂಟೆಗೆ ಬಂದಾರ ಮಕ್ಳೇ. ಎದಕ್ಕೆ ಹೊಳ ಮುಳ ಫೋನ್ ಹಚ್ತಿದಿ ಅಂತಂದು ಅದು ನನಗೆ ಹೊಳ ಮುಳ ಹೊಳ ಮುಳ ಫೋನ್ ಎದಕ್ಕೆ ಹಚ್ತೀನಿ ನೀನು ಅಂತೇಳಂದು.
ಹ್ಞೂ. ಹ್ಞೂ.
ಹೌದು ಬಿಡ್ರಿಪ್ಪ, ಮತ್ತೆ ಚಲೋ ಆತು ಬಿಡ್ರಿ ಅಂದೆ ನಾನು. ಚಲೋ ಆತು ಬಿಡ್ರಿ ಪುಣ್ಯದ್ರ ಮತ್ತೆ ನೀವು ಇಲ್ಲ ಅಂದಲ್ಲೇ 4 ಗಂಟೆಗೆ ಬಂದ್ರಿ, ಮತ್ತಿನ್ನು ಕೊಡ್ತೀವಿ ತಗೋರಿಪ್ಪ ಅಂದ್ಬಿಟ್ಟಿದ್ರೆ ಏನು ಓಪ್ನಿಂಗ್ ನೀವ ಮಾಡಿ ಬರ್ತಿದ್ರ ಅಂತಂದು ಅಂದೆ ನಾನು. ಮತ್ತೇನು ಮಾಡ್ಬೇಕಂತಾರೀ?
ಹೌದು. ಇಲ್ಲ, ನಮ್ಮ ಆಸಿಫನ್ನು ಬಜ್ಜಿ ರೆಡಿ ಆಗತ್ವ. ಆಸಿಫ, ಸ್ವಲ್ಪ ಹೊತ್ತು ಬಿಡ್ಬೇಕತ್ತೆ ಎಣ್ಣೆ ಒಳಗೆ, ಯಾಕಂದ್ರೆ ನೀನು ಆಲೂಗಡ್ಡೆ ಭಾಳ ದೊಡ್ಡ ದೊಡ್ಡ ಹೆಚ್ಚಿಕೊಂಡು ದಪ್ಪ ದಪ್ಪ ಹೆಚ್ಕೊಂಡನ್ರಿ, ಮತ್ತೆ ಕರ್ಕರ್ ಅಂತಾವ ಒಳಗೆ. 25 ರೂಪಾಯಿ ಅವು ವಟಾಣಿ.
ಹ್ಞೂ, 25 ರೂಪಾಯಿ ಪಾವ್ ಕೆಜಿ ಇವು ಚಲೋ. ಅವು ಎಷ್ಟು ನೀನು ಅರ್ಧ ಕೆಜಿ ತೊಗೊಂಡ್ರೆ ಇಷ್ಟು ಕಾಳು ಬರಂಗಿಲ್ಲ ಅವು.
ಹೌದ್ವಾ?
ಸುಲೇಟ ಇವು ಸುಳ್ಳು ಹಿಡಿದ್ರೆ ಏನೋ ತೊಗೊಂಬಂದೆ ನಾನು.
ಹ್ಞೂ. ಮಮ್ಮಿ, ಮಮ್ಮಿ, ಇವಾಗ ಏನಾದರೂ ಫಂಕ್ಷನ್ ಬಂತಂತ ಹೇಳಿದ್ರೆ ಇದು ಆರ್ಡರ್ ಮಾಡ್ಬಿಡೋದು ನೋಡು.
ಓಮ. ಹೇಳು ಹೇಳು ಹೇಳು, ನಿನ್ನ ನೋಡಕತ್ತಿ ನಾನು. ಹಾಂ, ಫಂಕ್ಷನ್ ಬಂತಂದ್ರೆ ಈಗ ಇವ್ರಿಗೆ ಆರ್ಡರ್ ಮಾಡಿಬಿಡೋದು ನಾವು.
ಹಾಂ, ಇವ್ರಿಗೆ ಹೇಳ್ಬಿಡೋದು.
ಹ್ಞೂ, ಹೌದಾ, ಚಲೋ ಬಿಡುವ. ಈಗ ಬಂದು ಗಾಡಿ ಮೇಲೆ ಬಂದು ಇವ್ನು ಕೊಟ್ಟು ಹೋದ್ರಿ ಒಬ್ರು. ಅದು ಯಾರ ಕಡೆಯಿಂದ ಅಂತ ಹೇಳಿದ್ರ ಕವಿತಾ ಮೇಡಮ್ ಅಂತಂದು ಅದಾರ್ರಿ, ಅವ್ರ ಕಡೆಯಿಂದ ರೀ.
ಕವಿತಾಕ
ಅವ್ರು ಭಾಳ ಮನ್ನಿದ್ದನ ನಮ್ಗೆ ಫೋನ್ ಹಚ್ಚಾಕತ್ತದ್ರಿ, ರಿಕ್ವೆಸ್ಟ್ ಮಾಡ್ಕೊಂತಾರ ಪಾಪ, ಇದೊಂದು ಏನೋ ನಿಮ್ಲಿದ್ದ ಹೆಲ್ಪ್ ಆತಂದ್ರ ಚಲೋ ಆಕೈತಿ ಅಂತ ಅಂದ. ಅಯ್ಯೋ ಮೇಡಮ್ ಮಾಡ್ತೀವಿ ಬಿಡ್ರಿ ಪಂದ್ಲ, ನಮ್ಮ ಮಾರಿಪನ ಅಕ್ಕ ಮಾಡ್ತೀವಿ ಅಕ್ಕ, ಯಾಕೆ ಅಷ್ಟು ಇದು ಮಾಡ್ತೀರಿ ನೀವು, ನಾವೆಲ್ಲ ಹೇಳ್ತೀವಿ ತಗೋರಿ ಅಂತಂದು ಹೇಳಿದ್ರಿ. ಏನು ಹೇಳಮ್ಮ ಇದು?
ಇದು ಅವರು ತಮ್ಮ ಅಂತ ಹೇಳಿ ಅವ್ರ ಮನೆ ಕಡೆ ಇದಾರಂತ.
ಹ್ಞೂ ಹ್ಞೂ
ಅವ್ರ ಇದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರಂತ ಪಾನ್ ಅದು.
ಹ್ಞೂ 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 ಫಂಕ್ಷನ್ ಮುಗಿಸಿ ಬರೋ ಮುಂದೆ ಪಾನ್ ತಿನ್ಕೊಂತ ಬರ್ತೀವಲ್ಲ.
ಇವಾಗ ಫಂಕ್ಷನ್ ಒಳಗೆಲ್ಲ ನೋಡ್ತಿಯಲ್ಲ, ಪಾನ್ ಇಟ್ಟಿರ್ತಾರ, ಪಾನ್ ಇದು ಮಾಡ್ಕೊಟ್ಟಿರ್ತಾರಲ್ಲ, ಪಾನ್ ತಿನ್ಕೊಂತ ಬರ್ಬೇಕಲ್ಲ. ಸಣ್ಣ ಪುಟ್ಟ ಫಂಕ್ಷನ್ ಇದ್ದರು ಪಾನ್ ತರ್ಸತ್ತಾರ ಈಗ.
ಹೌದು ಬಿಡು, ಹೌದು.
ಈಗ ತರ್ಸಾತಿಲ್ಲ ಅಂದ್ರೆ ನಾವ್ ಒಬ್ರ ಈಗ ನಾವು ತರ್ಸೋಣ, ಈಗ ನಾವು ಮಾಡೋಣ ನೋಡಿಲೆ
ಏಯ್ ನಾವು ಆರ್ಡ್ರ್ ಕೊಡೋಣಂತವಾ, ನಾವು ನೆಕ್ಸ್ಟ್ ನಮ್ಮ ಮಾರಿಪ್ಪನ ಮದ್ವೆಗೆ ಆರ್ಡ್ರ್ ಕೊಡ್ತೀವ್ರಿಪ್ಪ.
ಒಂದೊಂದು ಪಾನ್.
ಹ್ಞೂ
ಆಮೇಲೆ ಇದು ನೋಡಿಲೆ ಮ್ಯಾಜಿಕ್ ಪಾನ್ ಮಸಾಲ ಅಂತ ಹೇಳಿ.
ಹ್ಞೂ ನೋಡಿ ತಂಬಲ್ಲ ಮುಂದೆ ಫೋನ್ ಅದು ನೋಡ್ರಿ.
ಇವು ಸಣ್ಣ ಡಬ್ಬಿ, ಸಣ್ಣ ಡಬ್ಬಿ ಬೇಕಂದ್ರೆ ಸಣ್ಣ ಡಬ್ಬಿ. ಇವು 7 ರೂಪಾಯಿ ರೀ, 7 ರೂಪಾಯಿಗೆ ಒಂದ್ ಡಬ್ಬಿ ಅಂತ.
ಹ್ಞೂ ಇದು ನಿಮಗೆ ಹೋಲ್ಸೇಲ್ ರೇಟ್ ಅಂತ ಅಂದ್ರೆ ನೀವು ನಾನು ಫೋನ್ ನಂಬರ್ ಕೊಟ್ಟಿರ್ತೀವಿ ನಿಮ್ಗೆ, ನೀವು ಕೇಳಂತೈತ್ರಿ.
ಫೋನ್ ನಂಬರ್ ಮೆನ್ಷನ್ ಮಾಡಿರ್ತೇವ್ರಿ, ನೀವು ಇದನ್ನ ಮಾಡಿ ಕೇಳ್ರಿ. ಆಮೇಲೆ ಇದೊಂದ್ರಿ, ಇದ್ರೊಳಗೆ ಚೆರಿ ಆಮೇಲೆ ಎಲ್ಲ ಹಾಕಿರ್ತಾರ್ರಿ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಮಸಾಲೆ ಇದ್ದಿದ್ರಿ ಇದು. ಇದಕ್ಕೆ 10 ರೂಪಾಯಿ ಐತ್ರಿ.
10 ರೂಪಾಯಿ ಒಂದಂತನದು.
ಅದು ನೋಡ್ರಿ.
ವಾವ್, ಹ್ಞೂ ಮಸ್ತ್ ಐತಲ್ಲ.
ಹಾಂ, ಅದು ಇದಕ್ಕೆಲ್ಲ ಪಾನ್ ಅದೆಲ್ಲ ಹಾಕಿ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ನೀವು ಬೇಕಂದ್ರೆ ಒಂದೊಂದು ಪಾನ್ ಹಾಕೊಂಡು ತಿನ್ಬೋದು ಇದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ
ಇದ್ರೊಳಗೆ ಎಲ್ಲ ಐಟಮ್ಸು ಎಲ್ಲ ಹಾಕಿರ್ತಾರಂತ್ರಿ ಅವ್ರು.
ಹ್ಞೂ ನೋಡ್ರಿಪ್ಪ.
ಹಾಕ್ ಮಮ್ಮಿ. ಆಮೇಲೆ ಇದು ಒಂದು ಪಾನ್ ರೆಡಿ ಮಾಡ್ಕೊಟ್ಟಾರ ಅವ್ರು. ಅಂದ್ರೆ ಪಾನ್ ತಡೆಯಲ್ಲ, ಹಂಗಾಗಿ ಒಂದ್ ಮಸಾಲೆ ಇಟ್ಕೊಟ್ಟಾರ, ಒಂದಕ್ಕ ಪಾನ್ ಹಾಕೊಟ್ಟಾರ.
ಹ್ಞೂ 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 ಪಾನ್ ಹಾಕಿ ಕೊಟ್ರನ? ಹ್ಞೂ
ನೋಡ್ರಿ, ಅದು ಈ ರೀತಿ ಪಾನ್ ರೆಡಿ ಮಾಡ್ಕೊಡ್ತಾರ್ರಿ.
ಹ್ಞೂ ಹ್ಞೂ
ಪಾನ್ ರೆಡಿ ಮಾಡಿದ್ದ ಇಲ್ಲೇ ಹುಬ್ಳಿ ಒಳಗ ಎಲ್ಲಾದ್ರೂ ಇದ್ರು ಪಾನ್ ಅಂತ ಹೇಳಿದ್ರೆ ನಿಮಗ ಅವ್ರ ತಲುಪಿಸ್ತಾರಂತ್ರಿ.
ಹಾಂ ಹಾಂ
ಆಮೇಲೆ ಇದು ಇಲ್ಲ ಐತ್ ನೋಡ್ರಿ,
ಆಲ್ ಇಂಡಿಯಾಕನ ಅವ್ರದ್ದು ಇದೈತೆ ಅಂತ ನೋಡ್ರಿ.
ಇದು ಖುಲ್ಲಾ ಇದು ಏನೈತ್ ನೋಡ್ರಿ, ಇದು ಮುಖವಾಸ ಅಂತ ಹೇಳಿ. ಇದು ಆಲ್ ಇಂಡಿಯಾಕ್ಕೂ ನಿಮಗ ಕೊರಿಯರ್ ಇರ್ತೈತ್ರಿ. ನೀವು ಕೆಜಿ ಗಂಟ್ಲೆ ತರಿಸ್ಬೋದು, ಅರ್ಧ ಕೆಜಿನೂ ತರಿಸ್ಬೋದು, ಆಮೇಲೆ 2 ಕೆಜಿ ಅದ್ರ ಪ್ರೈಸು ಬಿಟ್ಟಿದ್ದಾರೆ ಅವ್ರ. ನಾ ನಿಮಗೆ ಹೇಳ್ತೇನ್ರಿ.
ನೀವು ಎಲೆ ಒಳಗಷ್ಟ ಇದನ್ನ ಹಾಕ್ಬಿಟ್ರೆ ಪಾನ್ ರೆಡಿ ಆಗುತ್ತೆ ನಿಮ್ಗೆ.
ಪಾನ್ ರೆಡಿ ಆಕೈತಿ, ಅದ್ರೊಳಗೆ ಎಲ್ಲಾ ಐಟಮ್ಸುನು ಇದು ಹಾಕ್ ಮಮ್ಮಿ.
ಒಂದು ಚಮಚೆ ಅಂದ್ರೆ ಈ ಸ್ಪೂನ್ಲಿಂತ ಒಂದು ಚಮಚೆ ನಿಮ್ಗೆ ಹಾಕ್ಬಿಟ್ನಂದ್ರೆ ನಿಮ್ದು ಪಾನ್ ರೆಡಿ ಆದಂಗ್ರಿ. ಇದನ್ನು ಕೊಟ್ಟು ಕಳ್ಸ್ಯಾರ ನೋಡ್ರಿ ಅವ್ರು. ಅದೇ ವಾವ್ ನೋಡ್ರಿ, ಘಮ ಘಮ ಅನ್ನಕೈತಿ ನೋಡ್ರಿ.
ಅದ್ರೊಳಗೆ ಏನೇನ್ ಹಾಕ್ಯಾರ ಇಲ್ಲೆಲ್ಲ ಬಿಟ್ಟಾರ ಅವ್ರು.
ಹೌದನ? ಹ್ಞೂ, ಅದು ಹೇಳ್ತಾವಡ್ರಿ ಆಕೆ.
ಅದ್ ನೋಡಿಲ್ಲ, ಎಲೆ ಇದಕ್ ಹಾಕಿದ್ರಿ.
ಅಲ್ಲಿ ಹೇಳಿ ನಮ್ಮ ಫ್ರೆಂಡ್ಸ್ಗೆ ಹೇಳು.
ಇದಕ್ಕ ಎಲೆ ರೀ, ಗುಲ್ಕಂದ, ದಾಲ್, ಆಮೇಲೆ ಇದೇನದ ಕೊರಿಂಡರ್ ಏನಿದೆ, ಏಲಕ್ಕಿ ಪುಡಿ, ಆಮೇಲೆ ಬಡೆ ಸೊಪ್ಪು, ಖರ್ಜೂರ್ ಪೀಸಸ್, ಟೂಟಿ ಫ್ರೂಟಿ, ಆಮೇಲೆ ಕೇಸರ ಅಡಿಕೆ ಪುಡಿ ಹಾಕಿರ್ತಾರಂತ, ಲವಂಗ ಪುಡಿ, ಏಲಕ್ಕಿ ಪುಡಿ, ಒಣ ಕೊಬ್ಬರಿನೂ ಹಾಕಿರ್ತಾರಂತ, ಒಣ ಕೊಬ್ಬರಿ.
ಹ್ಞೂ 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 ಏಲಕ್ಕಿ ಪುಡಿ. ಹ್ಞೂ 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 ಹ್ಞೂ
ಆಮೇಲೆ ಇದಕ್ಕ ಎಕ್ಸ್ಟ್ರಾ ನಿಮಗೆ ಏನಾದ್ರು ಬೇಕಪ್ಪ ಅಂತ ಹೇಳಿದ್ರೆ ಇದಕ್ಕ ಅರ್ಧ ಕೆಜಿಗೆ 250 ಅಂತ, 1 ಕೆಜಿಗೆ 500 ರೂಪಾಯಿ ಅಂತ ಇದು.
ಹ್ಞೂ ಹ್ಞೂ ಹೌದನ? ಹ್ಞೂ ನೋಡ್ರಿಪ್ಪ, ಹಿಂಗೆಲ್ಲ ಐತಿ.
ಇದ್ರಿ ಇಂತ.
ಹ್ಞೂ
ಆಮೇಲೆ ನಿಮ್ಮ ಫಂಕ್ಷನ್ ಅದೇನಾದ್ರು ಇತ್ತು ಅಂತ ಹೇಳಿದ್ರ ಹೆಲ್ಪ್ ಆಗೈತ್ರಿ ಅವ್ರಿಗೂ.
ಹೆಲ್ಪ್ ಆಗುತ್ತಲ್ರಿ ನಮ್ಮ ಕಡೆಯಿಂದನ ಅವ್ರಿಗೂ ಒಂದು ಏನೋ ನಮ್ಮ ಕಡೆಯಿಂದ ಸಬ್ಸ್ಕ್ರೈಬರ್ ಏನಾದ್ರೂ ಅವ್ರಿಗೆ ಫೋನ್ ಹಚ್ಚಿ ನಮಗೆ ಬೇಕು ಹಂಗ ಅಂತ ಹೇಳಿ ಕೇಳಿದ್ರೆ ನಮಗೂ ಖುಷಿ ಆಗುತ್ತೆ ಫ್ರೆಂಡ್ಸ. ಯಾರ ಮನೆಯೊಳಗಾದ್ರೂ ಇವತ್ತು ಸಣ್ಣ ಪುಟ್ಟ ಫಂಕ್ಷನ್ ಅಂತ ಇದ್ದೇ ಇರ್ತಾವ್ರಿ. ನೀವು ಆರ್ಡರ್ ಮಾಡಿದ್ರೆ ನಿಮ್ಗೆ ಇದ್ದಲ್ಲಿಗೆ ಬರುತ್ತೆ. ಮತ್ತೆ ಎಷ್ಟು ದಿನ ಇಟ್ಟರು ಕೆಡಲ್ಲಲ್ರಿ ಇದು, ಕೆಡಂಗಿಲ್ಲಲ್ಲ.
ಇದು ಪಾನದವರು ಕೊರಿಯರ್ ಮಾಡ್ತಿದ್ರಂತ್ರಿ, ಎಲ್ಲಿ ತಡೆಯಲ್ಲ, ಹಂಗಾಗಿ ಕೊರಿಯರ್ ಮಾಡಲ್ಲ ಅಂತ ಅವ್ರು.
ಇಂಥ ತಗೊಂಡ್ಬಿಟ್ರೆ. ಎಲ್ಲಿ ಕೊರಿಯರ್ ಮಾಡಲ್ಲಂತ್ರಿ ಅಂದ್ರ ಇಲ್ಲೇ ಎಲ್ಲಾರು ನಿಮ್ಗಿದ್ದ ನೀವ್ ಇಲ್ಲೇ ಇದ್ದವರಾದ್ರ ಮಾಡ್ಕೊಡ್ತಾರೆ, ಅದ ತರ ರೆಡಿ ಮಾಡ್ಕೊಡ್ತಾರೆ ಅವ್ರು.
ಇದು ಸೇಮ್ ರೀ, ಇದು ಎಲ್ಲ ಸೇಮ.
ಆದ್ರ ದೂರ ಇದ್ದವ್ರಿಗೆ ಆದ್ರೆ ಈ ತರ ಕೊಡ್ತಾರ್ರಿ ಫ್ರೆಂಡ್ಸ. ನೋಡ್ರಿ, ವಿಚಾರ ಮಾಡಿ ಹಂಗೇನಾದ್ರೂ ನಿಮಗ್ ಬೇಕಾಗಿತ್ತು ಅಂತ ಹೇಳಿದ್ರೆ ಬೇಕಾಗೇ ಬೇಕಾಗುತ್ತೆ. ಯಾಕಂದ್ರೆ ಈ ಸಲ ಇವಾಗ ಎಲ್ಲರೂ ಪಾನ್ ಉಪಯೋಗಿಸ್ತಾರ್ರಿ.
ಈಗ ಫಂಕ್ಷನ್ ಭಾಳ ಅದಾವ್ರಿ, ಫಂಕ್ಷನು ಭಾಳ ಅದಾವು.
ಹಂಗಾಗಿ ಇಲ್ಲೇ ಅವ್ರಿಗೂ ಒಂದ್ ಹೆಲ್ಪ್ ಆಗುತ್ತೆ ರೀ ನಿಮ್ಲಿದ್ದಾರಿ.
ನಾವ ಹುಬ್ಳಿಗೆ ಹೋದ್ರೆ ಎಷ್ಟ್ ತಗೊಂಡು ಇದು ತಗೊಂಬರ್ತೀವ್ರಿ.
ತಗೊಂಬಂದಿರ್ತೀರಿ.
ಇದು ಬಡೆ ಬಡೆ ಸೊಪ್ಪು ದುಬಾರಿ
ಬೇರೆ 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 ತಗೊಂಡ್ರನ ಅಷ್ಟು ದುಬಾರಿ ಬಿದ್ದಿದ್ರಿ ನಮ್ಗ. ಅದೊಂಥರ ಬೇರೆ, ಬಡೆ ಸೊಪ್ಪು ಬೇರೆ, ಅದೇನೋ ಚೇರಿ ಬೇರೆ.
ಚೇರಿ ಬೇರೆ, ನಾವು ಪಾನ್ ಮಾಡಕ್ ಇಟ್ಟಿದ್ವಲ್ಲ ಅದು ಬೇರೆ ಬೇರೆ.
ಹ್ಞೂ ಹ್ಞೂ ಅದೆಲ್ಲ.
ಇದ್ರೊಳಗೆ ಏನಿಲ್ರಿ, ಎಲ್ಲ ಕೂಡಿಸಿ ನೀವು ಒಂದ್ ಸ್ಪೂನ್ ಪಾನ್ದೊಳಗೆ ಹಾಕೊಂಡ್ ತಿಂದ್ಬಿಟ್ರೆ ಸೇಮ್ ರೆಡಿ ಪಾನ್ ರೆಡಿನ ಹಾಕಿದ್ರಿ ನಿಮಗ.
ಒಂದು ಪಾವ್ ಪಾವ್ ಕೆಜಿ ತಗೊಂಡ್ ನೋಡ್ರಿ ಬೇಕಂತ ಹೇಳಿದ್ರೆ ದೂರ ಇದ್ದವರು ನೋಡ್ರಿ, ನೀವು ಟೇಸ್ಟ್ ಮಾಡಿದ್ರ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಹೆಂಗೈತಿ ಹೆಂಗಿಲ್ಲ ಅಂತ ಹೇಳಿ. ನಮಗಂತೂ ಈಗ ಎದುರಿಗೆ ನೋಡಕತ್ತೀವಲ್ರಿ, ಭಾಳ ಚೆನ್ನಾಗೈತ್ರಿ, ಚಲೋ ಕಾಣ್ಸಾಕತೈತ್ರಿ. ಇದು ನೋಡ್ರಿ, ಸಣ್ಣ ಡಬ್ಬಿ ಒಳಗೆ ಮಾಡಿಟ್ಟಾರ ನೋಡ್ರಿ ಇದನ್ನ. ಅದೇ ರೀ.
ಚಂದ ಅದಾವಲ್ಲ ಡಬ್ಬಿನೂ. ಮ್ಯಾಜಿಕ್ ಪಾನ್ ಮಸಾಲ ಅಂತ.
ನೀವು ಟೇಸ್ಟ್ ಮಾಡ್ರಿ ಅಂತ ಹೇಳಿ ಕೊಟ್ಟು ಕಳ್ಸ್ಯಾರಿ ಅಷ್ಟ್ರಿ ಅವ್ರು. ನೀವು ನೋಡ್ರಿ ನಿಮ್ಗೆ ಗೊತ್ತಾಗತ್ತೆ ಹೆಂಗೈತಿ ಅಂತ ಹೇಳಿ. ನಾವು ನೋಡಿದ್ವಿ ಈಗ ಅದನ್ನ ಬಿಚ್ಚಿ ನೋಡೋದ್ರೊಳಗ ಅಂತ ಹೇಳಿದ್ರೆ ಅಷ್ಟು ಘಮ ಘಮ ಅಂತ ಅಂದ್ ಅನ್ನಕತೈತಿ ಫ್ರೆಂಡ್ಸ.
ಆಮೇಲೆ ಮತ್ತ ನಮ್ ಕವಿತಾ ಕಾರಿ ನಾವು ತಿನ್ಲಿ ಅಂತೇಳಿ ನಮಗ ಅವ್ರ ಕೇಕುನು ಮಾಡ್ತಾರ್ರಿ.
ನಾ ಇವ್ರಿ ಕವಿತಾ ಮೇಡಮ್ ಅವ್ರ ಇದು
ಅವ್ರ ಕೇಕುನು ಮಾಡಿ ಇದು ಮಾಡ್ತಾರ್ರಿ.
ಬಿಸ್ನೆಸ್ ಐತಿ ನೋಡ್ರಿ ಅವ್ರದ್ದು ಕೇಕಿಂದ.
ಬಿಸ್ನೆಸ್ ಐತ್ರಿ ಅವ್ರದ್ದು ಕೇಕಿಂದ. ಹೊಲಿಗೆ ಕ್ಲಾಸಿಗೆ ಬರ್ತಿದ್ರು ಮಮ್ಮಿ ಅವ್ರು. ಇವಾಗ ಮತ್ತೆ ಇದೈತಿ ಕೇಕಿನ ಬಿಸ್ನೆಸ್ ಮಾಡತ್ತಾರ.
ಕೇಕಿನ ಬಿಸ್ನೆಸ್ ಮಾಡಕತ್ತಾರ. ಇಲ್ಲೇ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರ ಟ್ರೈ ಮಾಡ್ರಿ ಅವ್ರ ಕಡೆ. ನೋಡ್ರಿ ಕೇಕ್ ರೀ.
ನೋಡ್ರಿ ಕೇಕ ಈ ರೀತಿ ರೆಡಿ ಮಾಡಿ ಇಟ್ಟಿದ್ರಂತ್ರಿ ನಮ್ಮಿ.
ವಾವ್, ತಿನ್ರಿ ನೀವು ಅಂತ ಹೇಳಿ ಕೊಟ್ಟು ಕಳ್ಸ್ಯಾರ ನಮಗ್ರಿ ಅವ್ರು.
ಅದು ತಗೋ ಮಮ್ಮಿ.
ಅವ್ರ ಪಾಪ ನೀವು ವಿಡಿಯೋದೊಳಗೆ ಹೇಳ್ರಿ, ಅದ ಏನು ಹೇಳಿಲ್ಲ ರೀ.
ಮಸ್ತ್ ಐತಲ್ಲ? ಯಾಕೆ ಮಮ್ಮಿ, ಏನಾಗತೈತಿ?
ಇದು ಎಂತ ಕೇಕ್, ಎಷ್ಟು ರುಚಿ ಐತಲ್ಲ ಇದು.
ಮಸ್ತ್ ಐತಲ್ಲ?
ನಾವು ತರ್ಸಿಲ್ಲ ಇದು ಒಮ್ಮೆ ಅಂತ ಅದು ಅಲ್ಲ.
ಮಸ್ತ್ ಐತಿ.
ಏ ನಿಜವಾಗ್ಲೂ ರೀ, ಏನ್ ಐತ್ರಿ ಅದು ಕೇಕ್ ರೀ, ಸೂಪರ್ ಐತ್ರಿ. ನಮ್ಮ ಅರ್ಸಿ ಯಾವ ಫೋನ್ ಕೆಳಗಿಡ್ತಾಳ ಗೊತ್ತಿಲ್ರಿ, ಈ ನಮ್ನಿ ಮಾಡಾಕತ್ಲಂದ್ರಿ ಈಕಿ. ಅರ್ಷಿಯಾ, ಹೆಂಗೈತ್ ಕೇಕ್?
ಚಲೋ ಐತಿ.
ಅಕ್ಕಾಗೊಂದು thanks ಹೇಳ.
Thank you ರಕ್ಕ, ಕೊಟ್ಟು ಕಳ್ಸಿದಕ್ರಿ.
ಮಸ್ತ್ ಐತಲ್ಲ.
ಮಸ್ತ್ ಐತಿ.
ನಿನಗೆ ಇಷ್ಟು ದಿನ ಈಗ ನಿನ್ನ ಕೈಯಾಗ ಸಿಕ್ಕಿತ್ತಂದ್ರೆ ನೀನು ಕೊಡ್ತಿದ್ದಿಲ್ಲ ಹರ್ಷ ಆರಿಫಾಗ. ಅದನ್ನ ನಿನ್ನ ದಾರಿ ನೋಡ್ಯಾರ ಅವ್ರು ಅಲ್ಲಿ. ನೀ ಯಾವಾಗ ಬರ್ತೀಯ, ಅವ್ರು ಯಾವಾಗ ನಿನ್ನ ನೋಡ್ಯಾರೋ ಗೊತ್ತಿಲ್ಲ. ಇಲ್ಲಿ ಹಾದು ಹೋಗಿದ್ದ ನೋಡಕತ್ತಿಲ್ಲ ನಾನು ಅರ್ಷಿಯಾಗ ಅಂತಂದಾರ ಅವ್ರು.
ಅವ್ರು ಬೆಳಗ್ಗೆ ಬರ್ತಿದ್ರ, ಸಂಜಿಕೆಲ್ಲ.
ಹೌದನ? ಅರ್ಶಿ ಹಂಗೆ ಕೈಯಾಗ ಕಟ್ ಕಳ್ಸ್ತೀವಿ ಅಂದ್ರೆ ಇವು ನಾವು ಪಾನ್ ಅದಾವಲ್ಲವೆಲ್ಲ, ಇದು ಕೇಕಿಂದ ಹೇಳಿಲ್ಲ, ಪಾನಿಂದ ಹೇಳಿದ್ರು ಅವ್ರು. ಕೊಟ್ಟು ಕಳಿಸ್ತೀನಿ ಆಕೆ ಕೈಯಾಗ, ಸ್ವಲ್ಪ ಹೇಳ್ರಿ ಮಾವನ್ನ ಅಂತಂದು ಹೇಳಿದ್ರು. ನಮ್ಮ ಅರ್ಷಿಯ ಖಾಲಿ ಮಾಡಿಲ್ರಿ ಆರಿಫ. ಇದೊಂಥರ ಟೇಸ್ಟ್ ಬೇರೆ ಐತ್ ನೋಡು.
ಕರೆವ.
ನನಗೆ ಯಾಕೆ ಅಂತ ಚಲೋ ಅನಿಸ್ತಿದೆ.
ಅವರು ಇದು ಕೇಕ್ ಟ್ರೈನಿಂಗ್ ಹೋಗಿದ್ರ ಮಸ್ತ್ ಮಾಡ್ತಾರ ಅವ್ರು. ನೋಡಿಲ್ಲ ಹೆಂಗೈತಿ, ಇನ್ನ ತಿನ್ಬೇಕ್ ತಿನ್ಬೇಕ್ ಅನ್ಸತೈತಿ.
ಮಸ್ತ್ ಐತ್ ಬಿಡು.
ಇವಾಗ ಏನಿದ್ರು ಅಕ್ಕ ಕಡೆ ತರ್ಸೋದು.
ಈಗ ಇವರು ಮೇಡಮ್ ಅವರು ಇದು ಹಾಕ್ಯಾರಲ್ಲ, ದುಡ್ಡು ಹಾಕ್ಯಾರಲ್ಲ, ಅರ್ಶಿಯ ಗೊಂಬಿ ತೊಗೊಂಬರಿ ಅಂತಂದು ಒಂದ್ ಅರ್ಧ ಕೆಜಿ ಕೇಕ್ ತರಿಸಿ ಕಟ್ ಮಾಡಿಸ್ತಂತಂದು ಇದು ಮಾಡೋಣ.
ಹಾ.
ಒಂದ್ ಅರ್ಧ ಕೆಜಿ ಕೇಕ್ ಇದನ್ನ ತರಿಸಿ ಅದು ಸರ್ಪ್ರೈಸ್ ಗತೆ ಮಾಡ್ಬೇಕಂದ್ರ ಅರ್ಶಿಯಾಗ ಗೊತ್ತಾತನ ಈಗ.
ಬೇಡ.
ಮಾಡ್ರಿ.
ಗೊಂಬಿ ನೋಡೋಣ ಹೆಂಗೈತೆ.
ಹಾ.
ಗೊಂಬಿ ನೋಡೋಣ ಹೆಂಗೈತೆ. ಇವ ಒಂದ್ ಮೂರ್ ಡಬ್ಬಿ ತರ್ಸೋಣ.
ಏನ್ ಮೂರ್ ಡಬ್ಬಿ ತರಿಸ್ತಿದ್ದಿ?
ಒಂದ್ ಯಾಕ್ ಮೂರು?
ಏನ್ ಡಬ್ಬಿ?
ಇವು ಡಬ್ಬಿ.
ಒಂದ್ ತರ್ಸ ಇವ ಸಾಕು, ಮೂರ್ ಡಬ್ಬಿ ತರ್ಸಂತಕಿ.
ಒಂದ್ರ ಕಚ್ಚಾಡದ ನೋಡಿಲ್ಲ ಆಕಿ, ಕಂಡಾಳು ಇಲ್ಲ ಅಂದಂಗ. ರೊಟ್ಟಿ ಮಾಡತ್ಯಾ ಮಮ್ಮಿ?
ಹಾ, ರೊಟ್ಟಿ ಮಾಡತ್ತೀನಿ.
ನಾವು ಊಟ ಮಾಡಿಲ್ರಿಪ್ಪ. ನಮ್ಮ ಕೇಕ್ ತಿಂದ ಮಸ್ತ್ ಅನಿಸ್ತರಿ. ನಾವು ಸುಮ್ಮನೆ ಮಕ್ಕೊಂಡ್ಬಿಡ್ತೀವಿ ಇವಾಗ.
ಹ್ಞೂ, ಮಕ್ಕೊಂಬಿಡ್ರ.
ಸ್ವಲ್ಪ ಪಾನ್ ಪಟ್ಟಿ ತಿಂದು, ಪಾನ್ ಪಟ್ಟಿದು ವಾಸನೆ ಮಸ್ತ್ ಬರತೈತಿ.
ಹ್ಞೂ, ಚಲೋ ಅದ ಐತಿ ಕೇಕ್, ಮಸ್ತ್ ಮಾಡ್ಯಾರ.
ಮಸ್ತ್ ಐತಿ.
ಮತ್ತು ಪಾನ್ ಪಟ್ಟಿನೂ ಚಲೋ ಆಗೈತಿ ಮಾ.
ಪಾನ್ ಪಟ್ಟಿ ಸೂಪರ.
ಸೂಪರ್ ಐತಿ.
ವಾಸನೆ ಅಂಕರ ಅಷ್ಟು ಇದಾಗತೈತಿ ನೋಡು.
ನೋಡ್ರಿ, ನೀವು ಒಂದ್ಸಲ ತೊಗೊಂಡು ಟ್ರೈ ಮಾಡ್ರಿ. ಎಲ್ಲಾರು ಬೇರೆ ಊರಾಗಿದ್ರು ಆರ್ಡ್ರ್ ಕೊಡ್ರಿ, ಅವ್ರಿಗೆ ಕೊರಿಯರ್ ಮಾಡ್ತಾರಂತ್ರಿ ಅವ್ರು ನಿಮ್ಗೆ. ನೋಡ್ರಿ, ಒಮ್ಮೆ ಟೇಸ್ಟ್ ಮಾಡಿದ್ರ ಅಂತ ಹೇಳಿದ್ರ ಚಲೋ ಅನಿಸ್ತೈತ್ರಿ. ಒಂದು ನಿಮ್ಲಿದ್ದಾನ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ರೀ.
ಹ್ಞೂ
ನಮ್ಲಿದ್ದ ನೀವು ನಮ್ಮ ಸಬ್ಸ್ಕ್ರೈಬರ್ ತೊಗೊಂಡ್ರ ಅಂತ ಹೇಳಿದ್ರೆ ನಮಗೂ ಒಂದು ಖುಷಿ ಆಗುತ್ತೆ ರೀ.
ಹ್ಞೂ
ಹ್ಞೂ, ನಮಗಂತೂ ಫುಲ್ ಹ್ಯಾಪಿ ರೀ ನಮಗೂ.
ಅದೊಂದು ಹೇಳ್ಕೊಳಕ್ ಮತ್ತೆ ಖುಷಿ ಆಕೈತೆ ನಮಗೆ.
ಖುಷಿ ಅನಿಸ್ತೈತ್ರಿ ನಮ್ಗುನ.
ನಿಮ್ಮ
ಪಾಪ ಬಡವ್ರ ಮಗ ಏನೋ ಒಂದು ಮಾಡ್ಬೇಕಂತಂದು ಅದು ಸಣ್ಣದಂತ ನೋಡ್ರಿ, ನಮ್ಮ ಆರಿಫ್ ಹೇಳಕತ್ತಾಳ್ರಿ ಈಗ.
ಸಣ್ಣದದಾನವ.
ಸಣ್ಣವನಂತ್ರಿ ಅವನು, ಮಾಡಾಕತ್ತಾರಂತ್ರಿಪ್ಪ. ತಕರ್ ಯಾಕಲ್ಲಿ ಒಳ್ಳೇದಾದ್ರೆ ಸಾಕ್ರಿ. ಮಕ್ಳು ಒಂದು ಏನಾರು ಮಾಡ್ಬೇಕು ಅಂತ ಅನ್ನೋದೊಂದು ತಲೆಯಾಗಿರತ್ತಲ್ರಿ. ಆ ಮಕ್ಳಿಗೆ ಒಂದು ಸಪೋರ್ಟ್ ಮಾಡ್ದೈತಲ್ಲ, ಅದು ಹೆಂಗೆ ಆಕೈತೆ ನಮ್ಮ ರೀತಿದ್ದ ಅಷ್ಟು ಸಪೋರ್ಟ್ ಮಾಡನ್ರಿ ನಾವು. ನಮ್ಮ ಕಡೆಯಿಂದ ಹೆಂಗಾಗತ್ತೆ ಹಂಗ್ರಿ, ಹೌದಿಲ್ಲ?
ಹ್ಞೂ.
ನಾವು ಇವತ್ತು ನಮ್ಮ ಮೇಡಮ್ ಅವ್ರ ಕತಾರ್ ಮೇಡಮ್ ಅವ್ರು ದುಡ್ಡು ಹಾಕಿದ್ರಿಪ್ಪ ನಮಗೆ.
ಅರ್ಶಿಯಾಗ ಗೊಂಬೆ ತೊಗೊಂಬರ್ರಿ ಅಂತ ಹೇಳಂದ್ರಿ. ನಾವು ಆಕಿಗೆ ಅದು ಏನು ಮಾಡ್ಬೇಕಂತ ಮಾಡಿದ್ವಿ ಅಂತ ಹೇಳಿದ್ರೆ, ಏನಾದ್ರೂ ಆಕಿಗೆ ಒಂದು ಸುಳ್ಳು ಹೇಳಿ ಏನಾರ ಮಾಡೋಣ ಬಿಡುವ, ಅದು ಇದು ತಗೊಳ್ಳೋಣ ಅಂತಂದು ಹೇಳಿ ನಾವು ಗೊಂಬಿನ ತೊಗೊಂಬಂದು ಸರ್ಪ್ರೈಸ್ ಗತೆ ಕೊಡ್ಬೇಕಂತ ಇದ್ವಿ. ಇವತ್ತು ಅದು ವಿಡಿಯೋದಾಗ ಹೇಳ್ಬಿಟ್ಟು ಹ್ಞೂ ಅಂತ ಕುಣ್ಯಾಕತ್ತಾಳ್ರಿ ಆಕಿ. ಚಲೋ ಆತು ಚಲೋ ಆತು, ನನಗೆ ಗೊಂಬಿನ ತೊಗೊಂಬರ್ತೀನಿ ಅಂದೆ ಅಂತ ಹೇಳಂದು ಆತು ಬಿಡುವ ಅಂತಂದು ಹೇಳಿದ್ರಿ. ನಮ್ಮ ಮೇಡಮ್ ಅವ್ರಿಗೂ thank you ರೀ madam, thank you so much ರೀ. ನಮ್ಮ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಐತಿ, ನಮ್ಮ ಮಕ್ಳ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಐತಿ, ಅದನ್ನು ನೋಡಿದೆ ಅಂದ್ರೆ ನನಗಂತೂ ಪದನೇ ಇಲ್ಲ ರೀ. ಅದನ್ನು ಅದ್ರ ಬಗ್ಗೆ ನನಗೆ ವರ್ಣಿಸಕ್ರಿ ಅಷ್ಟು ನನಗೆ ಖುಷಿ ಆತ್ರಿ. ಒಮ್ಮಕ್ಲೆ ಅವ್ರು ದುಡ್ಡು ಹಾಕಿ ನಮಗೆ ಹೇಳ್ಯಾರ ಆಕಿ ಗೊಂಬೆ ತೊಗೊಂಬಂದು ಕೊಡ್ರಿ ಅಂತೇಳಿ ಅಂದ. Thank you ರೀ madam, thank you so much ರೀ. ನಮ್ಮಮ್ಮ ಧಾರಾವಾಹಿ ನೋಡ್ಕೊಂತ ಊಟ ಮಾಡಿದ್ರಿ. ಮೀನು ಕೊಯ್ ಬಂದು ಮೀನು ಖಾಲಿ ಆದವು ರೀ, ಮತ್ತೆ ನಾಳೆ ಹಾಕಿರಿ.
हाँ,
ಹ್ಞೂ, ಚಲೋ ಆತು ಬಿಡ್ರಿಪ್ಪ.
नहीं, थैले नहीं।
ಊಟ ರೀಪ ನಿಂದ?
ನಂದು ಒಲ್ವಾನ ಅದ ತಿನ್ ಸಾಕಾತ.
ಸಾಕಾತ ನಿನಗೆ? ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.